ಶಾಲೆಯ ಮುಂದೆ ರಾಶಿ ರಾಶಿ ಕಸ, ಕಣ್ಮುಚ್ಚಿ ಕುಳಿತ ಕಟ್ಟೆಮಳಲವಾಡಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ. ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಸಣ್ಣನಹಳ್ಳಿ ರಸ್ತೆಯಲ್ಲಿರುವ ಉರ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಂದೆ ರಾಶಿ ರಾಶಿ ಕಸ ಕೊಳೆತು ನಾರುತ್ತಿದ್ದು, ಕಸ ವಿಲೇವಾರಿ ಮಾಡದೆ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಕಣ್ಮುಚ್ಚಿ ಕುಳಿತಿದೆ. ಇನ್ನು ಶಾಲೆಯ ಮುಂದೆ ಕಸದ ರಾಶಿ, ಚರಂಡಿಯ ದುರ್ವಾಸನೆಯಿಂದ ಶಾಲಾ ಮಕ್ಕಳಿಗೆ ಹಾಗೂ ಅಕ್ಕಪಕ್ಕದಲ್ಲಿರುವ ವಯಸ್ಸಾದ ವೃದ್ಧರಿಗೆ ಅನಾರೋಗ್ಯ ಉಂಟಾಗುತ್ತಿದ್ದು, ಸಾಂಕ್ರಾಮಿಕ ರೋಗಗಳ ತಾಣವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಯಾವುದೇ ಸ್ವಚ್ಛತೆ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಕಸದ ದುರ್ವಾಸನೆಯಿಂದ ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದ ವೃದ್ಧರು ಆರೋಗ್ಯದಲ್ಲಿ ಏರುಪೇರು ಕಾಣುತ್ತಿದ್ದಾರೆ. ಇದರಿಂದ ಸುತ್ತಮುತ್ತಲ ಮನೆಗಳಲ್ಲಿ ಆತಂಕ ಮನೆ ಮಾಡುತ್ತಿದೆ ಎಂದು ಗ್ರಾಮದ ಮುಖಂಡರು ಆರೋಪಿಸಿದರು. ಇನ್ನು ಸುಮಾರು ಒಂದು ಎರಡು ತಿಂಗಳಿಂದ ಕಸ ವಿಲೇವಾರಿ ಮಾಡದೆ ಮಳೆ ನೀರಿಗೆ ಕೊಳೆತು ನಾರುತ್ತಿದೆ. ಜನರಲ್ಲಿ ಆತಂಕ ಮೂಡಿಸುತ್ತಿದೆ. ಇನ್ನು ಇನ್ನಿತರ ಕಾಯಿಲೆಗಳು ಬರುತ್ತಿದ್ದು, ಸರ್ಕಾರದಿಂದ ಸ್ವಚ್ಛತೆಗಾಗಿ ನೂರಾರು ಕೋಟಿ ಹಣ ಬಿಡುಗಡೆ ಮಾಡುತ್ತಿದ್ದಾರೆ. ಆದರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಮರ್ಪಕವಾಗಿ ಬಳಸದೆ ಬೇಕಾಬಿಟ್ಟಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದು, ಇನ್ನು ಕುಡಿಯುವ ನೀರಿನ ಟ್ಯಾಂಕ್ ಬಳಿ ಸ್ವಚ್ಛತೆ ಇಲ್ಲದೆ ಕಸದ ರಾಶಿಯಿಂದ ದುರ್ವಾಸನೆ ಹೊಡೆಯುತ್ತಿದೆ ಎಂದು ತಿಳಿಸಿದರು. ಇನ್ನು ಶಾಲೆಯಲ್ಲಿ ನೂರಾರು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಇದೇ ವಾಸನೆಯ ಪಕ್ಕದಲ್ಲಿ ಓಡಾಡುತ್ತಾರೆ, ಊಟ ಮಾಡುತ್ತಾರೆ. ಇಂತಹ ಪರಿಸ್ಥಿತಿ ಇದ್ದರೂ ಕೂಡ ಕಟ್ಟೆಮಳಲವಾಡಿ ಆಡಳಿತ ಮಂಡಳಿ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸ. ಈಗಲಾದರೂ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲಿ ಎಂದು ಗ್ರಾಮಸ್ಥರು ಮನವಿ ಮಾಡಿದರು.
ಏನು ಬಂದಿಲ್ಲ, ಎರಡು ತಿಂಗಳಾಗಿದೆ ಬಂದು.
ಹಾಂ, ಎರಡು ತಿಂಗಳಾಯ್ತು.
ಕಂಪ್ಲೇಂಟ್ ಮಾಡೋ ಟೈಮ್ನಲ್ಲಿ ಒಂದು ಒಂದು.
ಅದೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಪಿ ಡಿ ಒಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಯಾರು ಬಂದು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಇಮ್ರಾನ್ ಅಂತ ಹೆಸರು. ರೋಡ್ ಸೈಡಲ್ಲಿ ಕಸ ಬಿದ್ದೈತೆ. ಆಗಲೇ ಒಂದು ಒಂದೂವರೆ ತಿಂಗಳಿಂದ ಗಾಡಿ ಬರ್ತಾ ಇಲ್ಲ. ಮನೆ ಮನೆ ಬಾಗಿಲ ಹತ್ರ ಗಾಡಿ ಬರ್ತಾ ಇಲ್ಲ. ಮನೆ ಕಸ ಎಲ್ಲ ಬಂದು ರೋಡಿಗೆ ಬೀಳ್ತೈತೆ. ಇದು ಯಾರೂ ನೋಡೋರಿಲ್ಲ. ಒಂದಿಂದ ಎರಡು ದಪ್ಪ ಹೋಗ್ಬಿಟ್ಟು ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ವಿ, ಬಂದು ನೋಡೋರಿಲ್ಲ ಯಾರೂ. ಅವರು ಸುತ್ತಾಡ್ತಾರೆ, ಅವರು ಹಂಗಂಗೆ ನೋಡ್ಕೊಂಡು ಸುತ್ತಾಡ್ತಾರೆ. ಅದ್ರ ಬಗ್ಗೆ ಯಾರೂ ತಲೆಗೆಡಿಸ್ಕೊತಾ ಇಲ್ಲ.
ಆಯಿತು,
ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಿಕೊಡಿ.
ಓಕೆ.
ಈಗ ಎರಡು ತಿಂಗಳಿಂದ ಆಟೋ ಬರ್ತಾ ಇಲ್ಲ. ಕಸದ ಮನೆ ಹತ್ರನೂ ಅಲ್ಲೆಲ್ಲ ಬೀಳ್ತಾವೆ, ರೋಡಲ್ಲೂ ಬೀಳ್ತಿದೆ. ಜನ ಜನಸಂಖ್ಯೆ ಜಾಸ್ತಿ ಓಡಾಡೋದು ಇಲ್ಲಿ, ಎಲ್ಲ ವಾಸನೆ ಇಲ್ಲಿ.
ಇದು ರಾಮಚಂದ್ರ. ಕಸ ಇದು ಒಂದು ತಿಂಗಳಿಂದ ಬಿದ್ದದೆ, ಯಾರೂ ಕ್ರಮ ತಗೋತಾ ಇಲ್ಲ. ಆ ಸರ್, ಯಾರು ಕ್ರಮ ತಗೋತಾ ಇಲ್ಲ ನೋಡಿ. ಇಲ್ಲಿ ಸ್ಕೂಲ್ ಮಕ್ಕಳು ಈ ಕಡೆ ಪಕ್ಕ ಓದ್ತವೆ, ಯಾರೂ ಕ್ರಮ ತಗೋತಾ ಇಲ್ಲ.
ರೋಡ್ ಸೈಡು
ಜನ ತಿರುಗಾಡ್ತಾ ಇದ್ದಾರೆ ರೋಡ್ ಸೈಡ್ ಇದು. ಜನ ಹೊರಗಡೆ ಏನಂತಾರೆ, ಉರ್ದು ಸ್ಕೂಲ್ ಶಾಲೆ ಇದೆ ಸರ್, ಇಲ್ಲಿ ಮಕ್ಕಳೆಲ್ಲ ಓದ್ತಾ ಇದ್ದಾವೆ.
ಉರ್ದು ಸ್ಕೂಲ್ ಶಾಲೆ.
ಇಲ್ಲಿ ಜನ ತಿರುಗಾಡೋದು ಜಾಸ್ತಿ ರೋಡಲ್ಲಿ. ಆ ಜನಸಂಖ್ಯೆ ಜಾಸ್ತಿ ಇಲ್ಲಿ, ಸ್ಮೆಲ್ಲು ಜಾಸ್ತಿ, ಸ್ಮೆಲ್ಲು ಜಾಸ್ತಿ.
ಒಂದು ಒಂದರಿಂದ ನಾಲ್ಕು ದಪ್ಪ ಹೋಗಿ ಕಂಪ್ಲೇಂಟ್ ಮಾಡ್ದೆ ಪಂಚಾಯತಿಗೆ.
ಕಟಮಾಡಿ ಗ್ರಾಮಸ್ಥ ನಾವು, ಬಾಬು ಅಂತ ಹೆಸರು ನಮ್ಮದು. ಇಲ್ಲಿ ಏನಾಗೈತೆ ಸಮಸ್ಯೆ ಅಂದರೆ, ಶಾಲೆ ಹತ್ರ ಉರ್ದು ಶಾಲೆ ಹತ್ರ ಬಂದು ಎಲ್ಲ ಕಸ ಗಿಸ ಎಲ್ಲ ಹಾಕಿ ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು.
ಎಲ್ಲ ಕಸ ಮಾಡಿ ಯಾರು ಕ್ಲೀನ್ ಮಾಡೋರಿಲ್ಲ.
ಯಾರು ಕ್ಲೀನ್ ಮಾಡೋರಿಲ್ಲ, ಏನಿಲ್ಲ. ಏನಾರೇ ಹೆಚ್ಚು ಕಡಿಮೆ ಆದರೆ ಮಕ್ಕಳು ಮರಿಗೆಲ್ಲ ತೊಂದರೆಗಳು ನಮಗೆ. ಆಮೇಲೆ ನಲ್ಲಿ ಪ ನಲ್ಲಿ ಅನ್ನೋದು ಕೂಡ ಅದೇ ಥರ ಮಾಡೋರೆ.
ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಈ ಸ್ಕೂಲ ಆವರಣದಲ್ಲಿ ಈಗ ಸುಮಾರು ವೆಚ್ಚಗಳನ್ನು, ಅಂದರೆ ಸುಮಾರು ಲಕ್ಷಾಂತರ ಗಟ್ಟಲೆಗಳು ಕಟ್ಟಿ ಈ ಒಂದು ಟ್ಯಾಂಕನ್ನು ಕಟ್ಟಿದ್ದಾರೆ. ಈ ಟ್ಯಾಂಕ್ ಹತ್ರ ನಾವು ನೋಡಿದಾಗ ಈ ಟ್ಯಾಂಕಲ್ಲಿ ನೋಡಿ ಇಲ್ಲಿ ಪ್ಯಾಂಪರ್ಸ್ ಹಾಕಿದ್ದಾರೆ, ಜೊತೆ ಪ್ಯಾಂಪರ್ಸ್ ಹಾಕವ್ರೆ, ಆಮೇಲೆ ಜೊತೆಗೆ ಮೂಳೆಗಳು ಹಾಕಿದ್ದಾರೆ, ಪ್ಯಾಂಪರ್ಸ್ ಹಾಕವ್ರೆ. ಮತ್ತು ಮಕ್ಕಳುಗಳು ಕುಡಿಯೋ ನೀರಿನ ಸಮಸ್ಯೆಗೆ ಎದುರಾಯ್ತಾ ಇದೆ ಇಲ್ಲಿ. ಅಕಸ್ಮಾತ್ ಮಳೆಯ ನೀರು ಅಲ್ಲಿಗೆ ಬಿದ್ದರೆ ಆ ಮಳೆ ನೀರು ಏನಾಗ್ಬೋದು, ನಿಂಗಿ ಅದೇ ರೀತಿ ಅನೇಕ ರೀತಿಯಲ್ಲಿ ನಿಂಗಿ ನೀರು ಕುಡಿತಾ ಇರುವಾಗ ವಾಟರ್ ಸಪ್ಲೈ ಮಾಡ್ತಾರೆ. ಅದು ನೀರು ಕುಡಿಯುವಾಗ ಮಕ್ಕಳುಗಳಿಗೆಲ್ಲ ಡೊಂಗೆ ಕಾಯಿಲೆ ಬರುತ್ತೆ, ಸೊಳ್ಳೆಗಳಿಂದ ಡೊಂಗೆ ಕಾಯಿಲೆ ಬರುತ್ತೆ, ಮತ್ತು ಮಲೇರಿಯಾ ಬರ್ತಾ ಇದೆ. ಈ ಈ ಥರ ಕಟ್ಟೆ ಮಳವಳ್ಳಿ ಗ್ರಾಮದಲ್ಲಿ ಈ ಸ್ವಚ್ಛತೆ ಮಾಡೋರೇ ಇಲ್ಲ. ಟ್ಯಾಂಕ್ ಎದುರುಗಡೆ ನೋಡಿ ಎಷ್ಟೊಂದು ಗಲೀಜು. ಪಟ್ಟ ಅಧಿಕಾರಿಗಳು ಏನಾದರೂ ಈ ಕ್ರಮಗಳನ್ನು ತಗೊಂಡು ಜರುಗಿಸಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.